ನಡಿ ನಡಿ ನೀನು ಪಡ ನೀನು.
ನೋಡ್ರಿ, ಇದು ಟಿ ಚೆನ್ನಾಪುರ, ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ಪಡಿಗೋಡನಕೊಪ್ಪಲು ಗ್ರಾಮ. ಈ ರೋಡ್ ಬಂದು ಎಂಥ ದುರಸ್ತಿಲಿದೆ ಅಂತ ಅಂದರೆ ಹತ್ತತ್ರ ಒಂದು ಇಪ್ಪ ಹದಿನ ಹದಿನಾರು ವರ್ಷ ಆಗಿದೆ ಅನ್ಕೋತೀನಿ ಈ ರೋಡ್ ರೆಡಿ ಮಾಡಿ. ಹದಿನಾರು ವರ್ಷದಿಂದ ಈ ಕಡೆಗೆ ಈ ಟಾರ್ ಕೂಡ ಹಾಕಿಲ್ಲ. ಈ ಫುಲ್ಲು ಸೆವೆಂಟಿ ಡಿಗ್ರಿ ಫುಲ್ ಅಪ್ಪಲ್ಲಿದೆ, ಇದು ಫುಲ್ ಡೌನ್ ಇದೆ. ಇಲ್ಲಿ ಈ ಡೌನಲ್ಲಿ ಮಳೆ ಬಂದು ಮಳೆ ಬಂದು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದೇ ಒಂದು ಚೂರು ಏನಾರ ಬಿದ್ದರೆ ಈ ರೋಡಲ್ಲಿ ಆ ಮನುಷ್ಯ ಬದುಕೋದೇ ಡೌಟು. ನೋಡಿ ತೋರಿಸ್ತೀನಿ, ಇಲ್ಲಿ ನಿಂತು
ಹಾಂ,
ನೋಡಿದಿರಲ್ಲ ಹೆಂಗೆ ಬಿದ್ದೈತೆ ಹಳ್ಳ ನೋಡ್ರಿ.
ಏನದು ಡೀಪ್
ಇಲ್ಲಿ ತೆಂಗಿನ ಮರ ನಡ್ಬೋದು, ಬಾಳೆ ಗಿಡ ನಡ್ಬೋದು. ಹಾಂ,
ಇಲ್ಲ ಮುಂದೆ ಹಂಗೆ ನಿಂತ್ಕೊಂಡು
ಮತ್ತು ಇಲ್ಲಿ ಸ್ಕೂಲ್ ಇದೆ, ಈ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ. ಇಲ್ಲಿ ಮೋರಿ ಆಗ ಮೋರಿ ಐತೆ, ಮೋರಿಲಿ ಮೋರಿ ಇಲ್ಲ, ಮೋರಿ ಮೇಲೆ ಮಣ್ಣೈತೆ. ಬಂದಿದ್ದ ಮೋರಿ ಮೋರಿ ನೀರೆಲ್ಲವ ಸೀದಾ ಸ್ಕೂಲ್ ಒಳಗಡೆ ಹೋಗುತ್ತೆ. ಈ ಸ್ಕೂಲ್ ಮಕ್ಕಳು ಏನಾಗ್ಬೇಕು ಗೊತ್ತಿಲ್ಲ, ಹೆಲ್ತ್ ಇಶ್ಯೂಸು.
ವಯಸ್ಸು.
ಬರ್ರಿ ಇಲ್ಲಿ ನಿಂತು ಹೇಳಿ ಬರ್ರಿ ನೋಡೋಣ. ಬಾ ಕೈಲಿ ಹೇಳ್ತೀನಿ, ಇಲ್ಲಿ ಬಂದು ನಾನು ಮುಂದೆ ಹೇಳ್ರಿ ಸಾಕು, ಮಿಕ್ಕಿದ ನೋಡ್ಕ. ಇಲ್ಲಿ ನಾನು ಯಾವುದೇ ರಾಜಕೀಯವಾಗಿ ಹೇಳ್ತಿಲ್ಲ, ನಾನು ಒಂದು ನನ್ನ ಮಾನವ ಹಕ್ಕು ಕೂಡ ಹಕ್ಕಿನಿಂದ ನಾನು ಕೇಳ್ತಾ ಇದ್ದೀನಿ. ನಮ್ಮ ಊರಿಗೆ ಯಾವುದೇ ಅನುದಾನ ಕೂಡ ಆಗಿಲ್ಲ. ಈ ಊರಿನ ಪರಿಸ್ಥಿತಿ ಹಿಂಗಿದೆ, ಇದನ್ನು ಯಾಕೆ ರೆಡಿ ಮಾಡಿಸ್ಕೋಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನಮ್ಮ ಊರಿನ ಗ್ರಾಮಸ್ಥರು ಏನು ಕೇಳ್ತಾನೂ ಇಲ್ಲ, ಬಂದು ನಾನು ಕೇಳ್ತಾ ಇದ್ದೀನಿ. ಹಿಂಗಿದೆ ರೋಡು, ತೋರಿಸಿ ನೋಡ್ರಿ ಹೆಂಗೆ ನೀರು ಹೋಗ್ತಾಯಿದೆ ಅಂತವ ಸ್ಕೂಲ್ ಹತ್ರವ ನೋಡ್ರಿ ಹಿಂಗೈತೆ. ಈ ಮೋರಿಲೆಲ್ಲ ಬರೀ ಮಣ್ಣೇ ಐತೆ, ಮೋರಿ ಇಲ್ಲಿ ಐತೆ, ಇಲ್ಲಿ ಮೋರಿ ಮೇಲೆ ಮಣ್ಣೈತೆ. ಮೋರಿಲಿ ಹೋಗೋ ನೀರೆಲ್ಲವ ಇಲ್ಲಿ ಮೇಲ್ಗಡೆ ಬತ್ತೈತೆ ರೋಡಲ್ಲಿ, ರೋಡೆಲ್ಲ ಹದ್ಗೆಟ್ಟೋಗೈತೆ, ಫುಲ್ ಕಿತ್ತು ಒದ್ರೋಗೈತೆ. ಇಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗೈತೆ, ಸ್ಕೂಲ್ ಮಕ್ಕಳೆಲ್ಲ ಇವಾಗ ಬರಬೇಕು. ಏನು ಯಾವುದೇ ಗ್ರಾಮ ಪಂಚಾಯತಿ ಕಡೆಯಿಂದ ಯಾವುದೇ ಕೆಲಸ ಕೂಡ ಆಗ್ತಿಲ್ಲ. ಇರೋ ಬರೋ ಗಿಡ ಸತ್ಯಗಳೆಲ್ಲ ಇಲ್ಲೇ ಅವೆ. ಏನಾರ ಹಾವುಗಳೆಲ್ಲ ಬಂದು ಮಕ್ಳಿಗೆ ಏನಾರ ಕಡಿದ್ರೆ ಯಾರು ಹೊಣೆ ಹಾಕ್ತಾರೆ? ಯಾರು ಹೊಣೆ ಹಾಕ್ತಾರೆ ಸ್ವಾಮಿ? ಬೇಗ ಬೇಗ ಬಂದು ರೆಡಿ ಮಾಡಿಸಿ. ಇಲ್ಲ ಹೇಳ್ರಿ ಯಜಮಾನ್ರೆ, ಈ ರೋಡ್ ಹಿಂಗೆ ಆಗೈತಲ್ಲ.
ಹೆಂಗಿವಲ್ಲ ಏನು ಮಾಡ್ತೀರಪ್ಪ?
ಹಾಂ
ನಮ್ಮ ಗ್ರಾಮದಲ್ಲಿ ಯಾರು ಇಲ್ವಲ್ಲ.
ಹಾಂ
ಅಧ್ಯಕ್ಷ ಅಧ್ಯಕ್ಷರು ಉಪಾಧ್ಯಕ್ಷರು ನಮಗೆ ಮೆಂಬರ್ ಆಗಬೇಕು ಅಂತ ಬರ್ತಾರೆ.
ಹಾಂ
ಯಾರು ಅವತ್ತು ನೋಡ್ಕೊಳ್ಳೋದೆ ಅವರ.
ಅಲ್ಲ ಹಿಂಗೆ ಆಗೈತಲ್ಲ, ಏನು ಕೇಳೋದಿಲ್ವ ನೀವು?
ಏನು ಏನು ನಾವು ಕೇಳಿ ಕೇಳಿ ಸಾಕಾಯ್ತಪ್ಪ. ಬಂದ ಆರು ತಿಂಗಳು ಆಯ್ತು ಅವ್ರ ಮಕ ನೋಡಿ.
ಹಾಂ ಬಾ.
ಒಂದು ಮಾತಾಡ್ಬೇಕಣ್ಣ, ಹಿಂಗಾಗೈತಲ್ಲ ರೋಡು, ಇದಕ್ಕೆ ಯಾರು ಹೊಣೆ ಆಯ್ತಾರೆ? ಏನಾರ ಯಾರು ಬಿದ್ದರೆ ಈಗ ನೀವು ನಿಮ್ಮ ಮನೆಗೆ ರೆಸ್ಪಾನ್ಸಿಬಿಲಿಟಿ ಇರ್ತೀರಾ, ಮಿಸ್ ಆಗಿ ಏನಾರು ರೋಡಲ್ಲಿ ಬಿದ್ದರೆ ನಿಮ್ಮ ಕತೆ ಏನಾಗಿರ್ತದೆ? ಯಾರು ನೋಡ್ಕೋತಾರೆ?
ಯಾರು ನೋಡ್ಕೊಂಡ್ರು ಹೋಯ್ತು ನಮ್ಮ ಜೀವ ಅಂತ. ಎಲೆಕ್ಷನ್ಗೆ ಬರ್ತಾರೆ,
ಹಾಂ,
ಕೇಳ್ಕೊತಾರೆ. ಎಲೆಕ್ಷನ್ ಟೈಮ್ ಬಂದಿನ ಯಾರು ಓಟ್ ಹಾಕ್ಬೇಡಿ, ಆಗ ಅವರೇ ಬರ್ತಾರೆ.
ಎಲ್ಲ ಐನೂರು ರೂಪಾಯಿ ನೋಟು ಒಂದು ಮೂಗ್ ಬಟ್ಕೆ ಹಾಕ್ಬಿಟ್ರೆ ಹಿಂಗೆ ಆಯ್ತದಲ್ಲ ಕತೆ, ಹೆಂಗಣ್ಣ?
ಹಾಂ, ಹಾಕ್ಬಾರ್ದು,
ಜನಗಳು ಬುದ್ಧಿ ಕಲಿಬೇಕು ಇದಕ್ಕೆ.
ಯಾರು ಓಡಾಡಬಾರ್ದು, ಹಾಕ್ಬಾರ್ದು.
ಐನೂರು ರೂಪಾಯಿ ದುಡ್ಡು ಇಸ್ಕೊಂಡು ಐದು ವರ್ಷ ಹಿಂಗೆ ಸುಮ್ಮನೆ ಇದೇ ಕಿತ್ತೋ ರೋಡಲ್ಲಿ ಓಡಾಡಿದ್ರೆ
ನೋಡಿ ಹೆಂಗ್ ಕಾಮ.
ಲಾಸ್ಟಾಗಿ ಇದು ಏನು ಹೇಳ್ತೀರಾ? ಗ್ರಾಮ ಪಂಚಾಯತಿ ಕಡೆಗೆ ಈ ಗ್ರಾಮ ಪಂಚಾಯತಿ ಒಂದೇ ಒಂದು ಬಂದಿರ ಕೆಲಸ ಮಾಡಿಸಿದಾರ ನೋಡಿ. ಮೋರಿ ತುಂಬ ಬರೀ ಇದೇ ಐತಲ್ಲ, ಮಣ್ಣೆ ಇದೆ, ಮೋರಿ ಮೇಲ್ಗಡೆ ನೀರು ಹೋಯ್ತಾ ಇದೆ, ಕೊಚ್ಚ ನೀರು. ಬೇಡ ಅಣ್ಣ, ಇದು ರಸ್ತೆ ಬೇಡ, ಇದು ಆ ರಸ್ತೆದು ಏನೋ ಆಗೋಯ್ತೆ, ಅವ್ರು ಬಂದು ರೆಡಿ ಮಾಡ್ತಾರೆ.
ರಸ್ತೆ ಕೇಳೋಕ್ಕಾಗಲ್ಲ.
ಈ ಗ್ರಾಮ ಪಂಚಾಯತಿ ಕಡೆಯಿಂದ ನೋಡೋಣ ಎಷ್ಟೈತಣ್ಣ ಇಲ್ಲಿ ಮಳೆ ಮೋರಿ ಏನಾರ ಒಂದು ಚೂರು ರೆಡಿ ಇದೆ ಅಣ್ಣ. ಈ ಸರ್ಕಲ್, ಇದು ಸರ್ಕಲ್ ಅನ್ಕೊಂಡದ ಇದು, ಅದೇನು ಕೆಲಸ ಮಾಡ್ಸಿದವ್ರು ಇಲ್ಲಿ ಗ್ರಾಮ ಪಂಚಾಯತರು? ನೋಡ್ರಿ, ಒಂದು ಚೂರಾರ ನಮ್ಮ ಪಡಿ ಕಪ್ಲು ಒಂದು ಚೂರಾರ ಸ್ವಚ್ಛವಾಗಿದ್ದದ, ಒಂದು ಚೂರು ಸ್ವಚ್ಛವಾಗಿಲ್ಲ, ಎಲ್ಲ ಬರೀ ಹದ್ಗೆಟ್ಟು ಹೋಗೋದೆ ಇಲ್ಲಿ. ಸ್ಕೂಲ್ ಒಳಗಡೆ ಸ್ಕೂಲ್ ಒಳಗಡೆ ನೋಡ್ರಿ, ಆಚೆ ಕಡೆಯಿಂದವ ಮಳೆ ಸ್ಕೂಲ್ ಒಳಗೆ ನುಗ್ತಾ ಕೂತದೆ, ಅದು ಕಿತ್ತಾಕಕ್ಕೆ ಯಾರು ಹೇಗ್ತಿಲ್ಲ ಪಂಚಾಯತಿ ಕಡೆಯಿಂದವ. ವರ್ಷಕ್ಕೊಂದ್ಸತಿ ಚಂದ ಎತ್ತಾಗ ಬಂದ್ಬಿಡ್ತಾರೆ ಕಂದಾಯವ. ನೋಡ್ರಪ್ಪ, ಇಲ್ಲಿ ಮೋರಿ ಇದೆ, ಮೋರಿ ಎಲ್ಲದೆ ಹುಡುಕ್ರಪ್ಪ ಆಯಿತು. ಏನೋ ಕಣ್ಣು ಕಾಣಿಸ್ತದ ಮೋರಿ. ನಮ್ಮೂರಿನ ಯುವಕರು ಈ ವಿಡಿಯೋನ ಶೇರ್ ಮಾಡ್ರಪ್ಪ, ಈ ಸಂಬಂಧಪಟ್ಟ ಅಧಿಕಾರಿವರೆಗೆ ತಲುಪೋವರೆಗೂ.
ಏ
ಮೋರಿ ಹೆಂಗದೆ ಅಂತ ನೋಡ್ತಾ ಇವಿ.
ನೋಡಿ ಜಲಪಾತ ಹೆಂಗೆ ಹೋಗ್ತಾರೆ ಅಂತ. ಹ್ಞೂ ಏ ಬೆಟ್ಟಿಂಗ್ ಗೊತ್ತಾದ ನೀರು ಕಟ್ಸ್ಬೇಕಲ್ವಾ?
ಬೆಡ್ತೀನಿ ಬಸ್.
ಹ್ಞೂ ಅಲ್ಲಿ ಅಲ್ಲಿ ನೋಡ್ಬಾರ್ದು.
ನೋಡ್ತಾ ಇದ್ದೀರಲ್ಲ ಹೆಂಗೈತೆ ರಿಯಾಕ್ಷನ್, ಹಿಂಗೆ ಹಿಂಗಿದೆ. ಯಾರು ಇಲ್ಲಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ ನಮ್ಮೂರಲ್ಲಿ. ಚೆನ್ನಾಪುರದಲ್ಲಿ, ಚೆನ್ನಾಪುರ ಅಲ್ಲ ಪಡಿಗೋಡು ಕಪ್ಲಿ ಈ ರೋಡು ಎಲ್ಲ ಗ್ರಾಮಕ್ಕೂ ಹೋಗ್ತದೆ. ಗಂಗೋಡಿಂದ ಬರೋರು ಇದೇ ಗ್ರಾಮದಿಂದ ಹೋಗ್ಬೇಕು. ಅಲ್ಲೊಂದು ರೋಡ್ ಇದೆ, ಅದು ಚೆನ್ನಾಗೈತೆ. ಇನ್ನು ಊರೊಳಗಡೆ ಇರೋದು ರೋಡ್ ಚೆನ್ನಾಗಿಲ್ಲ. ನೋಡ್ತಾ ಇರಲ್ಲ ಎಷ್ಟೆಷ್ಟು ಹಳ್ಳ ಬಿದ್ದೈತೆ ಅಂತವ. ಇದನ್ನು ಏನು ಮಾಡ್ಬೇಕು ಅಂತಲೇ ಗೊತ್ತಾಯ್ತಲ್ಲ.
ಹಿಂಗೆ ಎತ್ಕೊಳ್ಳೋದಲ್ಲ, ಹಿಂಗಿಂದ ಎತ್ಕೊಂಡು
ನೋಡ್ರಿ ಹೆಂಗೆ ಹೆಂಗೈತೆ ಇಲ್ಲಿ ನೀರು, ನೀರು ಒಳ್ಳೆ ಕೊಚ್ಚ ನೀರು ಹಂಗೆ ಹೋಗ್ತಾ ಇದೆ ಸ್ಕೂಲ್ ಒಳಗಡೆ. ಆಲ್ಮೋಸ್ಟ್ ಆಲ್ ಇದು ಮೂರು ಒಂದು ಎರಡು ಅಡಿ ಇದೆ ಮೋರಿ, ಎರಡು ಅಡಿ ತುಂಬ, ಎರಡು ಅಡಿನೂ ಫುಲ್ ಇದೆ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು.
ಇಲ್ಲಿ ಯಾವನು ಕೇಳೋ ಮಾತೇ ಇಲ್ಲ.
ಎಂತ ಎಂತ ಮಂಡೆ ಎಲ್ಲ ಅರ್ಥ ಆಯ್ತಾ?
ಅಧಿಕಾರ.
ಬಾಣ ಇಲ್ಲಿ ಏ ಮಾತಾಡಬೇಡ ನೀನು.
ಪಾಂಚ್
ಈ ಯಾವ್ದು ಸುದ್ದಿ.
ಅಣ್ಣ.
ಅವಾಗ.
ಒಳ್ಳೆ ಜೂಮ್ ಬರ್ತದೆ ಗುರು.
ಹಾ.